ಬಾಸ್ ಅನ್ನೋ ಮನೇನು ಕುರುಕ್ಷೇತ್ರನೇ. ಸೊ ಈಗ ಶಕುನಿ ತರ ಆಡೋವಂಥವ್ರು ಮಂಜು ಅಂತ ಹೇಳಿದ್ರಿ. ಈಗ ಧರ್ಮರಾಯನ್ ತರ ನಿಂತ್ಕೊಳ್ಳೋ ಅಂತವ್ರು ಯಾರು? ದುರ್ಯೋಧನನ್ ತರ ಹೋರಾಡ್ತಾ ಇರೋ ಅಂತವ್ರು ಯಾರು ನಿಮ್ ಪ್ರಕಾರ?
ಬಿಗ್ ಬಾಸ್ ದಿನ ನಾವು ಡೈಲಿ ನೋಡ್ತಾನೆ ಇದ್ದೀವಿ. ತುಂಬಾ ಚೆನ್ನಾಗಿ ಒಂದು ಬಿಗ್ ಬಾಸ್ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಮೂಡ್ ಬರ್ತಾ ಇದೆ.
ಹ್ಮ್ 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 ಓಕೆ.
ಒಳ್ಳೆ ಎಂಟರ್ಟೈನ್ಮೆಂಟ್, ತುಂಬಾ ಚೆನ್ನಾಗಿದೆ
ಹಾ ಹಾ ಹಾ. ಈಗ ತ್ರಿವಿಕ್ರಮ್ ಅನ್ನೋದವರು ಮೇಲೆ ನಿನ್ನೆ ಮೋಕ್ಷಿತ್ ಅವರು ಕೆಲವು ಆರೋಪಗಳನ್ನ ಪ್ರತಿ ಆರೋಪಗಳನ್ನ ಮಾಡ್ತಾರೆ. ಸೊ ಏನ್ ಅನ್ಸುತ್ತೆ ಅದ್ರ ಬಗ್ಗೆ ನಿಮ್ಗೆ?
ಸರ್. ಈಗ ಮೋಕ್ಷಿತ ಅವರು ಮಾಡಿರೋದ್ಲಿ ಅದು ಒಳ್ಳೆ ಜಡ್ಜ್ಮೆಂಟೆ.
ಹ್ಮ್ ಹ್ಮ್.
ಯಾಕಂತಂದ್ರೆ ಅವರು ವಿಕ್ರಮು ಗೇಮ್ ಚೆನ್ನಾಗಿ ಆಡ್ತಾ ಇದ್ದಾರೆ, ಆದ್ರೆ ಅವ್ರದೇ ಒಂಥರ ಗೇಮು.
ಸ್ಟ್ರಾಟರ್ಜಿ ಯೂಸ್ ಮಾಡ್ತಾ ಇದಾರೆ.
ಅವ್ರು ಏನಪ್ಪಾ ಅಂದ್ರೆ ಅವರು ಫೈನಲ್ಗೆ ನಾವು ಬರ್ಬೇಕು, ಯಾರ ಕಂಟೆಸ್ಟ್ ನೆಲ್ಲ ಯಾವ ತರ ಇದು ಮಾಡ್ಬೇಕು ಆ ರೀತಿ ಮಾಡ್ತಾ ಇದ್ದಾರೆ.
ಹಾ, ಓಕೆ.
ಹಾ.
ಇನ್ನು ಹೊಸದಾಗಿ ಅಂತ ಬಂದಾಗ ಶೋಭಾ ಶೆಟ್ಟಿ ಅವರು, ಮತ್ತೆ ರಜತ್ ಅವರು, ಹನುಮಂತು ಅವರು ಮೂವರು ಬಂದಿದ್ದಾರೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ. ಸೊ ಇವ್ರು ಮೂವರ ಬಗ್ಗೆ ಏನ್ ಅನ್ಸುತ್ತೆ, ಏನ್ ಕತೆ?
ಸರ್, ಹನುಮಂತು ಬೆಟರು. ಯಾಕಂತಂದ್ರೆ ಒಳ್ಳೆ ಟ್ಯಾಲೆಂಟೆಡ್, ಅವನು ತುಂಬಾ ಟ್ಯಾಲೆಂಟ್ ಆಗಿ ಆಟ ಆಡ್ತಿದ್ದಾನೆ, ಅವನು ಬೆಸ್ಟ್ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಮತ್ತೆ ಅದಕ್ಕೆ ಹೋಲ್ಸ್ಕೊಂಡ್ರೆ ರಜತ್ ಮತ್ತೆ ಶೋಭಾ ಶೆಟ್ಟಿ ಅವರು ಇವಾಗ ವೈಟ್ ಕಾರ್ಡ್ ಇಂದ ಬಂದಿರುವೆ.
ಹ್ಮ್. ಶೋಭಾ ಶೆಟ್ಟಿ. ಹ್ಮ್.
ಶೋಭಾ ಶೆಟ್ಟಿ ಅವರು ತೆಲುಗು ಏನೋ ಬಿಗ್ ಬಾಸ್ ಅಲ್ಲಿ ಮಾಡಿ ತುಂಬಾ ಒಳ್ಳೆ ಅಲ್ಲಿ ಚೆನ್ನಾಗಿ ಇದು ಮಾಡಿ ಬಂದಿದ್ದಾರೆ, ಅವರು ಎಕ್ಸ್ಪೀರಿಯನ್ಸೇ.
ಹಾ, ತೆಲುಗು ಬಿಗ್ ಬಾಸ್ ನಲ್ಲಿ. ಹ್ಮ್ ಹ್ಮ್ ಹ್ಮ್
ಆದ್ರೆ ಅವ್ರಿಗೆ ಟಕ್ ಕೊಡಕ್ಕೆ ವಿಕ್ರಮು ಅಥವಾ ಮಂಜು ಇವರೆಲ್ಲ ಇದ್ದಾರೆ.
ಹ್ಮ್
ರಜತ್ ಒಳ್ಳೆ ಇದ್ ಮಾಡ್ತಾರೆ, ಚೆನ್ನಾಗಿದೆ, ಒಳ್ಳೆ ಬಿಗ್ ಬಾಸ್ ಚೆನ್ನಾಗಿ ನಡೀತಾ ಇದೆ
ಹ್ಮ್ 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 ಹ್ಮ್. ಅಂದ್ರೆ ಈಗ ನೋಡಿ, ರಜತ್ ಅವರು ನಿಮ್ಗೆ ನೋಡಿರ್ಬೇಕು, ನೀವು ಡೈಲಿ ನೋಡ್ತಾ ಇರೋದ್ರಿಂದ ಕೇಳ್ತಾ ಇದ್ದೀನಿ. ರಜತ್ ಅವ್ರು ತುಂಬಾ ಅಂದ್ರೆ ಬಂದು ಸೆಕೆಂಡ್ ಡೇನೇನೆ ಒಂದು ಟಾಸ್ಕ್ ಆಗತ್ತೆ. ಸೊ ಟಾಸ್ಕ್ ಆದಾಗ ಗೋಲ್ಡ್ ಸುರೇಶ್ ಅವ್ರಿಗೆ ಹೆಂಗ್ ಬೇಕೋ ಹಂಗೆ ಮಾತಾಡಿರ್ತಾರೆ, ಸಡೆ ನನ್ ಮಗನೇ ಹಾಗೆ ಹೀಗೆ ಅದು ಇದು ಅಂತ. ಸೊ ಏನ್ ಅನ್ಸುತ್ತೆ?
ಸರ್. ಆ ಪದ ಬಳಸಬಾರ್ದು, ಆ ಪದ ಬಳಕೆ ತುಂಬಾ ತಪ್ಪು.
ಹ್ಮ್
ಯಾಕಂತಂದ್ರೆ ಆ ರೀತಿ ಒಬ್ಬ ಗಂಡಸಾದವನ್ಗೆ ಆ ರೀತಿ ಮಾತಾಡಿದಾಗ ಏನಾಗುತ್ತೆ, ಯಾರಿಗೆ ಆದ್ರೂ ಕೋಪ ಬರುತ್ತೆ. ಆದ್ರೂ ಅದನ್ನೆಲ್ಲ ಇದು ಮಾಡ್ಕೊಂಡು ಅವರು ಸುರೇಶ್ ಅವರು ಮುನ್ನುಗ್ತಾ ಇದಾರಲ್ಲ, ಮೋಸ್ಟ್ಲಿ ಅವ್ರಿಗೆ ಸ್ವಲ್ಪ ಹೆಚ್ಚಿನ ಓಟ್ ಬೀಳ್ಬೋದು, ಬರ್ಲೂಬೋದು, ಮುಂದಕ್ಕೆ ಹೇಳಲಿಕ್ಕೆ ಆಗಲ್ಲ.
ಹ್ಮ್ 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 ಹ್ಮ್
ರಜತ್ ಅವರು ತುಂಬಾ ಸ್ವಲ್ಪ ಓವರ್ ಆಗೋಯ್ತು. ಆ ರೀತಿ ಮಾತಾಡಬಾರ್ದು, ಪದ ಬಳಕೆ ಚೆನ್ನಾಗಿಲ್ಲ ಅದು, ಹಂಗ್ ಮಾತಾಡಬಾರ್ದು, ತಪ್ಪು ಅದು.
ಹ್ಮ್ ಹ್ಮ್. ಓಕೆ. ಇನ್ನು ಚೈತ್ರ ಕುಂದಾಪುರ ಅವ್ರ ಬಗ್ಗೆ ಏನ್ ಅನ್ಸುತ್ತೆ ಸರ್?
ಚೈತ್ರ ಕುಂದಾಪುರ ಅವರು ಒಳ್ಳೆ ಟ್ಯಾಲೆಂಟ್, ಚೆನ್ನಾಗಿ ಆಟ ಆಡ್ತಿದಾರೆ. ಆದ್ರೆ ಏನಪ್ಪಾ ಅಂದ್ರೆ ಸ್ವಲ್ಪ ಮಾತು ಜಾಸ್ತಿ,
<laughs>
ಚೆನ್ನಾಗಿ ಆಟ ಆಡ್ತಿದಾರೆ.
ಹ್ಮ್
ಆದ್ರೆ ಹೇಳಕ್ಕಾಗಲ್ಲ, ಅವ್ರು ಇನ್ನೊಂದ್ 2 ವಾರದಲ್ಲೂ ಹೋದ್ರು ಹೋಗ್ಬೋದು, ಹೇಳಕ್ಕಾಗಲ್ಲ, ಆ ರೀತಿ ಇದೆ
ಹ್ಮ್ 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 ಹ್ಮ್. ಓಕೆ. ಈ ವಾರ ಯಾರು ಹೊರಗಡೆ ಹೋಗ್ಬೋದು ಹಾಗಾದ್ರೆ ನಿಮ್ ಪ್ರಕಾರ?
ಸರ್. ಈ ವಾರ ನಮ್ಮ ಪ್ರಕಾರ ಚೈತ್ರ ಕುಂದಾಪುರ ಇರ್ಬೋದು ಅಥವಾ ಬೇರೆ ಸುರೇಶ್ ಅವ್ರು ಇರ್ಬೋದು.
ಗೋಲ್ಡ್ ಸುರೇಶ್ ಅವರು.
ಹಾ,
ಓಕೆ, ಆಟ ಎಲ್ಲ ಒಂದ್ ಕಡೆ ಗೋಲ್ಡ್ ಸುರೇಶ್ ಅವರು ಡೌನ್ ಮಾಡ್ಕೊಂಡ್ರು ಅನ್ನಿಸ್ತಾ ಇದೆಯಾ, ಏನ್ ಅನ್ಸುತ್ತೆ?
ಹೌದು ಸರ್, ಹೌದು. ಅವ್ರು ತುಂಬಾ ಸ್ವಲ್ಪ ಯಾಕೋ ಅವರ ಮುಖದ ಒಂದು ಎಕ್ಸ್ಪೀರಿಯನ್ಸ್ ಇದೇ ಇಲ್ಲ ಆಟ ಆಡಕ್ಕೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅವನು ಸ್ವಲ್ಪ ಮುನ್ನುಗ್ಗಿ ಇದ್ ಮಾಡಿದ್ರೆ ಸ್ವಲ್ಪ ಆಟ ಆಡ್ಬೋದು.
ಹ್ಮ್ ಹ್ಮ್.
ಅವರು ಯಾವ್ದಕ್ಕೂ ಒಂದ್ ಸ್ವಲ್ಪ ಮನ್ಸು ಕೊಡ್ತಾ ಇಲ್ಲ
ಓಕೆ ಸರ್, ಈಗ ನಿಮ್ಗೆ ನಾನು ಅಂದ್ರೆ ನನ್ನ ಪರ್ಸನಲ್ ಕ್ವಶನ್, ಬಿಗ್ ಬಾಸ್ ನಲ್ಲಿ ಇಲ್ಲಪ್ಪ ಇವ್ರು ಕುತಂತ್ರಿ, ಇವ್ರು ಕುತಂತ್ರಿ ಅಂದ್ರೆ ಒಂದು ಶಕುನಿ ತರ ಇರುವಂತ ಕ್ಯಾರೆಕ್ಟರ್ ಇವ್ರದ್ದು, ಇವ್ರು ನಮ್ಗೆ ಇಷ್ಟ ಆಗಲ್ಲ ಅನ್ನುವಂಥವ್ರು ಯಾರಿದ್ದಾರೆ ನಿಮ್ಗೆ?
ಸರ್. ಅಲ್ಲಿ ನನ್ನ ಇಷ್ಟಕ್ಕೆ ಮಂಜುನೇ ಇರ್ಬೇಕು.
<laughs> ಉಗ್ರಂ ಮಂಜು ಅವರಾ?
ಉಗ್ರ ಮಂಜು ಅವ್ರದೆಲ್ಲ ಒಂಥರ ಬುದ್ಧಿವಂತಿಕೆಯಿಂದ ಆಟ ಆಡ್ತಿದ್ದಾರೆ.
ಹಾ ಹಾ
ವಿಕ್ರಮ್ ಅವರು ಅಷ್ಟೇ, ಆಮೇಲೆ ಭುವೇನು ಅಷ್ಟೇ.
ಹ್ಮ್ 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 ಹ್ಮ್
ಅವ್ರು ಬಿಟ್ರೆ ಇನ್ ಬಾಕಿಯವರೆಲ್ಲ ಆಲ್ಮೋಸ್ಟ್ ಏನಿಲ್ಲ, ಒಳ್ಳೆ ಅವರು ಅವ್ರ ಗೇಮ್ ಅವ್ರು ಆಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವ್ರೆಲ್ಲ ಸ್ವಲ್ಪ ಟ್ಯಾಲೆಂಟ್ ಆಗಿ ಆಟ ಆಡ್ತಾ ಇದ್ದಾರೆ.
ಹ್ಮ್. ಓಕೆ, ಇವು ಅಂದ್ರೆ ಈಗ ಒಂದು ನಾವು ಕುರುಕ್ಷೇತ್ರ ಅಂತ ತಗೊಳೋದಕ್ಕೆ ಹೋದಾಗ ಬಿಗ್ ಬಾಸ್ ಅನ್ನೋ ಮನೇನು ಕುರುಕ್ಷೇತ್ರನೇನೆ. ಸೊ ಈಗ ಶಕುನಿ ತರ ಆಡೋಂಥವ್ರು ಮಂಜು ಅಂತ ಹೇಳಿದ್ರಿ. ಈಗ ಧರ್ಮರಾಯನ್ ತರ ನಿಂತ್ಕೊಳ್ಳೋ ಅಂತವ್ರು ಯಾರು, ದುರ್ಯೋಧನನ್ ತರ ಹೋರಾಡ್ತಾ ಇರೋ ಅಂತವ್ರು ಯಾರು ನಿಮ್ ಪ್ರಕಾರ?
ನಮ್ಮ ಪ್ರಕಾರ ಧರ್ಮರಾಯನ್ ತರ ಅಂತಂದ್ರೆ ಅಲ್ಲಿ
ಹಾ, ಇಲ್ಲ ಇಲ್ಲ ಇಲ್ಲ, ನೋಡೋಣ ತಡ್ರಿ.
ಎಲ್ಲ ಹನುಮಂತನೇ ಇರ್ಬೋದು.
ಹನುಮಂತ ಧರ್ಮರಾಯ ಅಂತಾರ ಅನ್ಸುತ್ತೆ.
ಹನುಮಂತನೇ.
ಓಕೆ, ಈಗ ಪಾಂಡವರಲ್ಲಿ ನೆಕ್ಸ್ಟ್ ಅಂತ ಬಂದಾಗ ಭೀಮ, ಅರ್ಜುನ, ನಕುಲ, ಸಹದೇವ ಅವ್ರನ್ನೆಲ್ಲ ಯಾರ್ಯಾರು ಅನ್ನಿಸ್ತದೆ ನಿಮ್ಗೆ?
ಅರ್ಜುನ್ ನಮ್ಗೆ ಅಲ್ಲಿ ಭೀಮ ಅರ್ಜುನ್ ಅಂತಾರೆ, ಇನ್ ಯಾರು ಅಲ್ಲಿ ಅಂತವ್ರು ಯಾರು ಇಲ್ಲ ಸರ್ ಅಲ್ಲಿ.
ಹಾ, ಓಕೆ. ಅಲ್ಲ, ಶಕುನಿ ಅಂತೂ ಹೇಳಿದ್ರು ಅವ್ರು ಅಲ್ಲೇನೆ, ಉಗ್ರ ಮಂಜು ಅಂತ ಹೇಳಿದ್ರು. ಇನ್ನು ಅದನ್ನ ಹೊರತುಪಡಿಸಿದ್ರೆ ಇನ್ನ ಏನು ಕೌರವರ ವಂಶಸ್ಥರಲ್ಲಿ ದುರ್ಯೋಧನ ಅಂತ ಯಾರನ್ನ ಕೊಡುತ್ತೀರಾ ನೀವು?
ನನಗೆ
ದುಶ್ಯಾಸನ ಅಂತ ಯಾರನ್ನ ಕೊಡ್ತೀರಿ ನೀವು?
ಯಾರು ಶಶಿರ, ಯಾರು ಶಶಿರ್
ಶಿಶಿರ್ ಪಾಪ ಅವನು ದುರ್ಯೋಧನನ್ ಕೊಡ್ತೀರಾ?
ಎಲ್ಲ ಆದ್ರೂ ಅವ್ರು ಒಂಥರ ದುರ್ಯೋಧನ ಇರ್ಬೋದು, ಹೇಳಕ್ಕಾಗಲ್ಲ.
ದುರ್ಯೋಧನ ಅಂದ್ರೆ ಆರ್ಭಟ, ಆ ಒಂದು ಗತ್ತು ಗಾಂಭೀರ್ಯತೆ ಎಲ್ಲ ಇರುತ್ತಲ್ಲ ಸರ್.
ಉಗ್ರಂ ಮಂಜುನೇ ಇರ್ಬೇಕು, ಹೇಳಕ್ಕಾಗಲ್ಲ.
ಅಲ್ಲ, ಈಗ ತ್ರಿವಿಕ್ರಮು ಅವರೆಲ್ಲ ತಗೊಳೋದಕ್ಕೆ ಹೋದಾಗ ತ್ರಿವಿಕ್ರಮು, ರಜತ್ತು ಇವರೆಲ್ಲ ಇದಾರಲ್ಲ.
ಎಲ್ಲಾನು ಅವ್ರೆ. ಆ ರಜತ್, ಅವರು ಸ್ವಲ್ಪ ರಜತ್ ಅವರು ದುರ್ಯೋಧನ ತರ ಒಳ್ಳೆ ಇದಾರೆ.
ಹಾ, ಓಕೆ. ಈಗ ಪಾಂಚಾಲಿ ಅಂತ ಕೊಡೋದಾದ್ರೆ ಯಾರನ್ನ ಕೊಡ್ತೀರಿ ತಾವು?
ಪಾಂಚಾಲಿ ಅಂತಂದ್ರೆ ಮೋಕ್ಷಿತನೇ ಕೊಡ್ಬೋದು ಅಥವಾ ಸವಿತಾ ಶೆಟ್ಟಿನ ಕೊಡ್ಬೋದು. ಆತರ.
ಶೋಭಾ ಶೆಟ್ಟಿನ.
ಶೋಭಾ ಶೆಟ್ಟಿ.
ಓಕೆ, ಇನ್ನು ಈ ಬಿಗ್ ಬಾಸ್ ಅನ್ನ ಒಂದು ಕೃಷ್ಣನ್ ತರ ನಡೆಸ್ತಾ ಇರ್ತಕ್ಕಂಥದ್ದು ಈ ಬಿಗ್ ಬಾಸ್ ಮನೆಯಲ್ಲಿ ಅಂತಂದ್ರೆ ಯಾರನ್ನ ಕೊಡ್ತೀರಾ?
ಕೃಷ್ಣನ್ ತರ ಅಂತಂದ್ರೆ ಮಂಜುನೇ ಇರ್ಬೋದು.
ಎಲ್ಲಾ ಮಂಜುಗೆ ಎಲ್ಲಾ ಕ್ವಾಲಿಟೀಸು ಇದೆ ಅಂತ ಅಂತೀರಾ?
ಇದೆ ಇದೆ, ಅವ್ರಿಗಿದೆ, ವಿಕ್ರಮ್ಗೂ ಇದೆ, ಅವ್ರಿಗೂ ಇದೆ.
ಹಾ ಹ್ಮ್
ಮತ್ತೆ ಅವ್ರು ಬಿಟ್ರೆ ಲೇಡೀಸ್ ಅಲ್ಲಿ ಚೈತ್ರ ಕುಂದಾಪುರ ಮತ್ತೆ ಐಶ್ವರ್ಯ
ಹ್ಮ್ ಹಾ,
ಅವರು ಬೆಟರ್.
ಓಕೆ ಓಕೆ ಅಣ್ಣ, thanks ಅಣ್ಣ, thank you so much.